2014ರಲ್ಲಿ ಪದವೀಧರ ಕ್ಷೇತ್ರಕ್ಕೆ ನಾನು ಚುನಾವಣೆ ನಿಂತಾಗ ನನಗೆ ಅತ್ಯಂತ ಹೆಚ್ಚಿನ ಬೆಂಬಲವಾಗಿ ನಿಂತ್ಕೊಂಡಿದ್ದು ಬಂದು ನನಗೆ ಪದವಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಗ್ರಾಜುಯೇಟ್ಸ್ ಮತ್ತೆ ಎಲ್ಲ ಸರ್ಕಾರಿ ನೌಕರರಾಗಿರ್ಬೋದು ಮತ್ತೆ ಎಲ್ಲ ಪದವೀಧರರು ನಿಂತ್ಕೊಂಡಿದ್ರು. ಅದಾದ ನಂತರ ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಅತಿಥಿ ಉಪನ್ಯಾಸಕರ ಹೋರಾಟಗಳಿಗೆ ಸದಾ ಬೆಂಬಲವಾಗಿ ನಿಂತ್ಕೊಂಡು ಮಹಿಮಾ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಅವ್ರಿಗೆ ನಮ್ಮದೇ ಆದಂಥ ಕೆಲವೊಂದು ಕೊಡುಗೆಗಳನ್ನು ಕೊಡುತ್ತಾ ಅವ್ರಿಗೆ ಎಲ್ಲಿ ಏನೇ ಸಮಸ್ಯೆಗಳು ಬಂದರೂ ಸಹ ನಾವು ಸ್ಪಂದನೆ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ಈಗಾಗಲೇ ಸರ್ಕಾರದಲ್ಲಿ 2,80,000 ಪೋಸ್ಟ್ಗಳು ಖಾಲಿದೆ. ಅಂದ್ರೆ ಎಲ್ಲ ಇಲಾಖೆಗಳಲ್ಲಿ, ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಸಹ ಡಿಮ್ಯಾಂಡ್ ಅನ್ನು ಇಟ್ಟು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಸಹ ಕೊಟ್ಟಿದ್ವಿ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಪ್ರತಿ ನಾನ್ ಗೆದ್ಮೇಲೆ ಅಂದ್ರೆ ನನ್ನನ್ನ ನಮ್ಮ ಪದವೀಧರರು ಚುನಾವಣೆ ಇಲ್ಲಿ ಗೆಲ್ಲಿಸಿ ನನ್ನನ್ನ ಒಂದು ವಿಧಾನ ಪರಿಷತ್ಗೆ ಕಳಿಸಿದ ಮೇಲೆ ನಾನು ವಿಧಾನ ಪರಿಷತ್ತಲ್ಲಿ ಗಟ್ಟಿಯಾಗಿ ಧ್ವನಿಯಾಗಿ ನಿಲ್ತೀನಿ ಅವ್ರ ಪರವಾಗಿ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಪ್ರತಿ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ IAS ಮತ್ತೆ KAS coaching ಸೆಂಟರ್ಗಳನ್ನ ಸರ್ಕಾರ ವತಿಯಿಂದ ಒಳ್ಳೆ ದೊಡ್ಡ ಮಟ್ಟದಲ್ಲಿ ಉಚಿತವಾಗಿ ಕೋಚಿಂಗ್ ಇದು ಒಂದು ಸೆಂಟರ್ಗಳನ್ನ ಮಾಡಬೇಕು, IAS ಮತ್ತೆ KAS ಸೆಂಟರ್ಗಳನ್ನ ಮಾಡ್ಬೇಕಂದ್ರೆ ಕ್ಲಾಸಸ್ ಕೋಚಿಂಗ್ ಸೆಂಟರ್ಗಳನ್ನ ಮಾಡ್ಬೇಕನ್ನೋದು ನಂದು ದೊಡ್ಡ ಮುಖ್ಯದ ಇದಿದೆ ಸರ್. ಅದ್ರ ಜೊತೆಗೆ ಸ್ವಯಂ ಉದ್ಯೋಗವನ್ನ ಕಲ್ಸ್ಕೋಬೇಕು ಅಂತೇಳಿ, ಸ್ವಯಂ ಉದ್ಯೋಗವನ್ನ ತಾವು ಕಲ್ಪನೆ ಮಾಡ್ಬೇಕಂತೇಳಿ ನಾನು ನಮ್ಮ ಒಂದು NGO, ನಮ್ದೊಂದು NGO ಇದೆ, ಶ್ರೀ ಮಂಜುನಾಥೇಶ್ವರ ಗ್ರಾಮೀಣಾಭಿವೃದ್ಧಿ ವಿವಿಧೋದ್ದೇಶ ಸಂಘ ಅಂತೇಳಿ. ಆ ಒಂದು NGOದ ವತಿಯಿಂದ ನಾವೇನ್ ಮಾಡ್ತೀವಿ, ಆಗಲೇ ಖಾದಿ ವಿಲೇಜ್ ಇಂಡಸ್ಟ್ರಿಯಲ್ ಕಮಿಷನ್ ಈ KVIC ಯೊಂದಿಗೆ ಟೈಅಪ್ ಮಾಡಿಕೊಂಡು ಯಾವ ಒಂದು ನಿರುದ್ಯೋಗಿಗಳು ಮತ್ತೆ ಕರಕುಶಲ ಕರ್ಮಿಗಳು ಯಾರಿರ್ತಾರೆ ಅವ್ರಿಗೆಲ್ಲ ಉಚಿತವಾಗಿ ಟ್ರೈನಿಂಗ್ ಅನ್ನು ಈಗಾಗಲೇ ಮಾಡ್ತೀವಿ ಸರ್. ಅದು ಈಗಾಗಲೇ ಏನು 10 ದಿನಗಳ ಉಚಿತವಾದಂತಹ ಒಂದು ಟ್ರೈನಿಂಗ್ ಅನ್ನು ಕೊಟ್ಟು ಅವರಿಗೆ ಉಚಿತವಾದಂಥ ಮಿಷಿನ್ಸ್ ಅನ್ನ ಕೊಟ್ಟು ಅವರು ಮಾಡಿರ್ತಕ್ಕಂಥ ಆ ಒಂದು ಉತ್ಪನ್ನಗಳನ್ನ ಸಹ ಮಾರುಕಟ್ಟೆಗೆ ಮಾಡೋಕ್ಕೂ ಸಹ ನಮ್ಮ NGO ಕಡೆಯಿಂದ ನಾವು ಈಗಾಗಲೇ ಇದು ಮಾಡಿದ್ದೀವಿ ಸರ್. ಆಮೇಲೆ ಜೊತೆಗೆ ನಾನು ಸ್ವದೇಶಿ ಕೋಲಾರ ಜಿಲ್ಲಾ ಸ್ವದೇಶಿ ಜಾಗರಣ ಮಂಚಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅಲ್ಲಿ ಮತ್ತೆ ಯುವಕರಿಗೆ ಸ್ವಯಂ ಉದ್ಯೋಗವನ್ನು ಮಾಡಿಕೊಂಡು ಮತ್ತೆ ಹಳ್ಳಿಗಳಲ್ಲಿ ನಮ್ಮ ಒಂದು ದೇಶೀಯ ಉತ್ಪನ್ನಗಳನ್ನ ಹೇಗೆ ಮಾಡಬೇಕು, ನಾವು ಅದನ್ನ ಹೇಗೆ ಮಾರುಕಟ್ಟೆ ಮಾಡಿಕೊಡ್ಬೇಕು ಅನ್ನೋ ಒಂದು ಅರಿವು ಕಾರ್ಯಕ್ರಮಗಳನ್ನು ಸಹ ನಾವು ಮೂಡಿಸ್ತಾ ಇದೀವಿ. ಇದಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈಗ NPS ಇಂದ OPSಗೆ ಮತ್ತೆ OPS ಮತ್ತೆ ಇದು ತಗೊಂಬರ್ಬೇಕಂತೇಳಿ ಈಗಾಗಲೇ ಮಹಿಮಾ ಪಾಟೀಲ್ ಅವರು ನಿರ್ಮಲಾ ಸೀತಾರಾಮನ್ ಸಹ ಮೇಡಮ್ ಅವ್ರನ್ನ ಈಗ ಒಂದು ಭೇಟಿ ಮಾಡಲಿ ಇದ್ದೀವಿ. ಜೊತೆಗೆ ನಮ್ದು NDA ಸರ್ಕಾರದಲ್ಲಿ ನಮ್ದು JDU ಪಕ್ಷ ಬಹುಮುಖ್ಯವಾದಂಥ ಪಾತ್ರ ವಹಿಸಿದೆ. ಮತ್ತೆ ನಮ್ಮ ನಿತೀಶ್ ಕುಮಾರ್ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅದ್ರ ಜೊತೆಗೆ ನಮ್ದು ಸಹ ಎರಡು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಒಂದು ರಾಮನಾಥ್ ಠಾಕೂರ್ ಇದ್ದಾರೆ, ಅಗ್ರಿಕಲ್ಚರ್ ಮಿನಿಸ್ಟರ್, ಆ ಜೊತೆಗೆ ಲಲನ್ ಸಿಂಗ್ ಅವರು ಇದ್ದಾರೆ, ಪಂಚಾಯತ್ ರಾಜ್ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ. ಅವರೆಲ್ಲನೂ ಸಹ ನಾವು ನೆಕ್ಸ್ಟ್ ಅವರ ಒಂದು ನಿಯೋಗದೊಂದಿಗೆ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರನ್ನ ಭೇಟಿ ಮಾಡಿ ಈ ಒಂದು NPS ಇಂದ ಮತ್ತೆ OPS ಪದ್ಧತಿಗೆ ಮತ್ತೆ ಜಾರಿ ತರಬೇಕಂತೇಳಿ ಒಂದು ಒತ್ತಾಯ ಮಾಡೋ ಒಂದು ಪ್ಲಾನ್. ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಇವತ್ತು ಭೇಟಿ ನೀಡಿದ್ದೇವೆ. ಜೊತೆಗೆ ಎಲ್ಲ ಸರ್ಕಾರಿ ಸಂಘ ಸಂಸ್ಥೆಗಳು ಮತ್ತೆ ಸರ್ಕಾರಿ ಕೋರ್ಟ್ ಮತ್ತೆ ಆಫೀಸ್, ಹಾಸ್ಪಿಟಲ್ಸ್, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಎಲ್ಲ ಕಡೆ ಹೋಗಿ ಈ ಒಂದು ಅವೇರ್ನೆಸ್ ಅನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈ ಅವೇರ್ನೆಸ್ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಈ ಅಪ್ಲಿಕೇಶನ್ಸ್ ಬಿಟ್ಟಿದ್ದಾರೆ ಮತ್ತೆ ನಾವು ಎನ್ರೋಲ್ಮೆಂಟ್ ಮಾಡ್ಕೋಬೇಕಂತ. ಆ ಒಂದು ಕಾರ್ಯಕ್ರಮನ ನಾವು ಈಗಾಗಲೇ ಎಲ್ಲ ಜಿಲ್ಲಾವಾರು ಮತ್ತೆ ತಾಲೂಕುವಾರು ಹಮ್ಮಿಕೊಂಡಿದ್ವಿ. ಈ ಒಂದು ಈ ಪ್ರೊಸೆಸ್ ಅಲ್ಲಿ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ನನ್ನ ಜೊತೆಗೆ ನಮ್ಮ ಜೆಡಿಯು ಪಕ್ಷದ ರೈತ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ ಗೌಡರು ಬಂದಿದ್ದಾರೆ, ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕಲಾವತಿ ಮೇಡಮ್ ಅವರು ಬಂದಿದ್ದಾರೆ, ಜೊತೆಗೆ ಶಾಂತಕುಮಾರಿ ಮೇಡಮ್ ಅವರು, ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಶಾಂತಕುಮಾರಿ ಮೇಡಮ್ ಅವರು ಇದ್ದಾರೆ, ಯುವ ಘಟಕದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿಜೆ ಪ್ರಭು ಅವರು ಬಂದಿದ್ದಾರೆ. ಆ ಜೊತೆಗೆ ನನ್ನೆಲ್ಲ ಯುವ ಜನತಾದಳದ ಮತ್ತೆ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತೆ ಜೆಡಿಯು ಪಕ್ಷದ ಎಲ್ಲ ಒಂದು ಕಾರ್ಯಕರ್ತರು ಇವತ್ತು ಬಂದು ಇವತ್ತು ಈ ಒಂದು ಪ್ರೊಸೆಸ್ ಅಲ್ಲಿ ಕಾರ್ಯ ಪಾಲ್ಗೊಂಡಿದ್ದಾರೆ. ಇದೇ ರೀತಿ ಆಯಾ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ನಾವು ಮಾಡ್ತಿದ್ವಿ. ಅದೇ ರೀತಿ ದಾವಣಗೆರೆಯಲ್ಲೂ ಒಂದು ಇನ್ನೊಂದು ಟೀಮ್ ಕೆಲಸ ಮಾಡ್ತಾ ಇದೆ. ಅದೇ ರೀತಿ ತುಮಕೂರಲ್ಲಿ ಇನ್ನೊಂದು ಟೀಮ್ ಕೆಲಸ ಮಾಡ್ತಾ ಇದೆ, ಚಿತ್ರದುರ್ಗದಲ್ಲಿ ಇನ್ನೊಂದು ಟೀಮ್ ಕೆಲಸ ಮಾಡ್ತಾ ಇದೆ, ಕೋಲಾರದಲ್ಲೂ ಸಹ ಇವತ್ತು ಇನ್ನೊಂದು ಟೀಮು ಇವತ್ತು ಡಿಸ್ಟ್ರಿಬ್ಯೂಷನ್ ಅನ್ನ ಮಾಡೋಕ್ಕೆ ಎಲ್ಲ ಸಕಲ ಸೌಕರ್ಯಗಳನ್ನ ಪರಿಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ.